ಬಟ್ it is ತುಂಬಾ ತಪ್ಪು. ಒಂದು sumanranganathan ಅವರ ಬಗ್ಗೆ ಹೇಳೋದಿದ್ರೆ, ಎರಡನೇದು RakeshMaiya ಬಗ್ಗೆ ಹೇಳೋದಿದ್ರೆ. ಸೊ ನಂಗೆ ತುಂಬಾ ತುಂಬಾ ಬೇಸರದಲ್ಲಿ ಹೇಳ್ತಾ ಇದ್ದೇನೆ, RakeshMaiya ಇನ್ನೂ ಇವಾಗ ಇಂಡಸ್ಟ್ರಿಗೆ ಬಂದಿದ್ದಾರೆ, ಗುರುತಿಸಿಕೊಳ್ತಾ ಇದ್ದಾರೆ. ಅಂಡ್ ನಮ್ಮ ಪುತ್ತೂರವರು ಒಂದು ಇನ್ನೊಂದು ಒಳ್ಳೆ ಪೊಟೆನ್ಷಿಯಲ್ ಆಕ್ಟರು. ಬಟ್ ಸರ್ ಹೆಂಗಾಗಿದೆ ಅಂತ ಹೇಳಿ ಹೇಳಿದ್ರೆ, ಮೇಡಮ್ಮು ಬೆಳಗ್ಗೊಮ್ಮೆ ಫೋನು, ಮಧ್ಯಾಹ್ನೊಮ್ಮೆ ಫೋನು, ರಾತ್ರಿ ಒಮ್ಮೆ ಫೋನು, 30 ದಿನ ಫೋನು, ನಾನು 2 ದಿನಕ್ಕೊಮ್ಮೆ ಫೋನು. ಸರ್ ನಮಗೆ ಬೇರೆ ನಂಬರಿಂದ ಫೋನ್ ಮಾಡಿ 2 ನಿಮಿಷ ಸರ್ ಹೇಳ್ಸೋದು ಕೆಲಸ. ಇಲ್ಲ ಯಾರು ನಮ್ಮ ಕಡೆಯಿಂದನೂ ದೊಡ್ಡವರು ಅಂತ ಇದ್ದಾರೆ, ಅಥವಾ ಯಾವುದು ನಮ್ಮ ವಾಣಿಜ್ಯ ಮಂಡಳಿ ಇದೆ, ಇದರಿಂದ ನಂಗೆ ಹೇಳ್ಸೋದು 2 ನಿಮಿಷ ಕೆಲಸ ಸರ್. ಬಟ್ ಆ ಕಾಂಟ್ರವರ್ಸಿ ಆಗಬಾರ್ದು ಅಂತದಲ್ಲ ನಮ್ಮ ತಂಡ, ಅಂತದಲ್ಲ ಸರ್.
ಅಲ್ಲ, ಅವ್ರು ಬರ್ದಿರೋದಕ್ಕೆ ಏನು ಕಾರಣ ಅಂತ ನಿಮ್ಗನ್ಸುತ್ತೆ?
ಸರ್ ಗೊತ್ತಿಲ್ಲ ಸರ್, ಹೇಳ್ಬೇಕು ತಾನೆ ಅವರು.
ಗೊತ್ತಿಲ್ಲ ಸರ್. ಕಾಲೇ ರಿಸೀವ್ ಮಾಡಲ್ಲ.
ಎಲ್ಲದೂ ಕ್ಲಿಯರ್ ಆಗಿದೆ.
ಅಲ್ಲ, ಈಗ ಪೇಮೆಂಟ್ ಆದ ಮತ್ತೊಂದಲ್ಲ.
ಎಲ್ಲರ ಪೇಮೆಂಟು ಕ್ಲಿಯರ್ ಆಗಿದೆ ಸರ್.
ಎವ್ರಿಥಿಂಗ್ is
ಈಗ ಅವ್ರೇನು ಸುಮನ್ ಅವ್ರು ಏನು ಹೇಳ್ತಾರೆ? ಸುಮನ್ ರಂಗನಾಥ್ ಅವರು, ಸುಮನ್ ರಂಗನಾಥ್ ಅವರು.
ಯಾರು?
ಅವ್ರವ್ರ ಮ್ಯಾನೇಜರ್ಗೇನೆ available.
sumanranganathan ಮ್ಯಾನೇಜರ್ಗೆ, ಅವರ ಮ್ಯಾನೇಜರ್ಗೆ ಅವರು ರೆಸ್ಪಾನ್ಸ್ ಮಾಡಲ್ಲ ಅಂತ.
ಹಾಂ.
ಅಂಡ್ ನಮಗೆ ಅವ್ರು ಹೇಳ್ತಾ ಇದ್ರು, when we release, ಯಾವಾಗ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕಾದ್ರೆ ಓಕೆ I will join ಅಂತ ಹೇಳಿದ್ರು.
ಓಕೆ.
ನಾನು ಟ್ರೈಲರ್ಗೆ ಜಾಯಿನ್ ಅಂತಂದ್ರು, ಆಮೇಲೆ ಇಲ್ಲ ರಿಲೀಸ್ಗೆ ಜಾಯಿನ್ ಅಂತಂದ್ರು, ಟೆಲಿಫೋನಿಕ್ ಇಂಟರ್ವ್ಯೂಗೆ ಜಾಯಿನ್ ಆಗ್ತೀನಿ ಅಂತಂದ್ರು.
ಹ್ಞೂ.
ಸೊ ಇಷ್ಟಕ್ಕೂ ಅವರು ನಮ್ಮ ಫೋನ್, ಮೇಡಮ್ ಫೋನ್ ರಿಸೀವ್ ಮಾಡಲ್ಲ
ಕೊನೆಗೆ ಒಂದು ಮೆಸೇಜ್ ಬಿಡ್ತಾರೆ, "All the best for your movie." It is their movie, ಅದು ಅವ್ರದ್ದು ಸಿನಿಮಾ.
ಕೆಲವೇ ಡೈರೆಕ್ಟ್ರಿಗೆ, ಅಲ್ಲಲ್ಲ, ಕೆಲವೇ ಡೈರೆಕ್ಟ್ರಿಗೆ ಮಾತ್ರ ಬರೋದು ಅವರು.
ಅದೇ, ಅದು ಹಂಗಿದ್ರೆ ಅದು ಜಾಯಿನ್ ಆಗ್ಬೇಕಾದ್ರೆ ಅವ್ರು ಹೇಳ್ಬೇಕು, ನಾನು ಕೆಲವೇ ಡೈರೆಕ್ಟರ್ ಸಿನಿಮಾಗೆ ಪ್ರಮೋಷನ್ಗೆ ಹೋಗ್ತೀನಿ, ಹಿಂದಕ್ಕೆಲ್ಲ ಬರಲ್ಲ ಅಂತ ಹೇಳಿದ್ರೆ
ಹೌದು. ನೀವು ಆ ಥರದ್ದು ಯಾವುದೋ ಅಗ್ರಿಮೆಂಟ್ ಏನು ಇಲ್ವಾ ಸರ್?
ಸರ್.
ಅಗ್ರಿಮೆಂಟ್ ಫಾಲೋ.
ನಾವು ಯೋಚನೆ ಮಾಡ್ತೀವಿ.
ಮಾಡಿಲ್ಲ ಸರ್, ಮಾಡಿಲ್ಲ. ಅದೇ ಹೇಳ್ತಾ ಇರೋದು. ಇದು ಯಾಕೆ ಅಂದ್ರೆ ಇದೊಂದು ನಾನು ಕಲ್ತ ಪಾಠ ಇವಾಗ. ಎಸ್ಪೆಷಲಿ sumanranganathan ಅವ್ರು ಇರ್ಬೋದು, ಎಸ್ಪೆಷಲಿ ನಮ್ಮ ಕೆಲವು ಕಲಾವಿದರು, ಅದರಲ್ಲೂ ನಾನು ಹೇಳ್ತಾ ಇರೋದು ಎಸ್ಪೆಷಲಿ RakeshMaiya. ನಾನು ಈಗ ನೀವೆಲ್ಲರೂ ಸಿನಿಮಾ ನೋಡಿದ್ದೀರಿ ಅಂತ ಅನ್ಸೋದು, ಎಲ್ಲರೂ ಸಿನಿಮಾ ನೋಡಿದ್ದೀರಿ. ಒಂದು ಒಳ್ಳೆ ಎಲ್ಲೂ ನಾವು ಇನ್ನೊಂದು ನಮ್ಮ ಈಗ ಇನ್ಕ್ಲೂಡಿಂಗ್ ನಾಗರಾಜ್ ಅವರು ಇರ್ಬೋದು, ಈ ಸಿನಿಮಾದಲ್ಲಿ ಯಾರಿಗೂ ನಾವು ಮಿಸ್ಗೈಡ್ ಮಾಡಿಲ್ಲ ಸರ್. ಎಷ್ಟೋ ಸಲ ಏನಾಗುತ್ತೆ ಸರ್, ಒಳ್ಳೆ ಪಾತ್ರ ಅಂತ ಇರುತ್ತೆ, ಆ ಪಾತ್ರದಲ್ಲಿ ಅವ್ರು ಇರೋದೇ ಇಲ್ಲ. ಇಲ್ಲ ಎಷ್ಟೋ ದಿನ ಶೂಟ್ ಆಗಿರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರದ್ದು ಕಡಿಮೆ ಆಗಿರುತ್ತೆ, ಅದು ಅನ್ಎಕ್ಸ್ಪೆಕ್ಟೆಡ್ ಬೇಕು ಅಂತ ಅಲ್ಲ. ಬಟ್ ಇಲ್ಲಿ ನಾವು ಎಲ್ಲರಿಗೂ ಸರ್ ಇಷ್ಟೇ ದಿನ ನಿಮ್ಮ ಆಕ್ಟಿಂಗು, ಇಷ್ಟೇ ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸು ಹಿಂಗೆ ಇರುತ್ತೆ ಅಂತ ಹೇಳಿದೀವಿ. ಸೊ RakeshMaiya ಅಂತ ಹೇಳುವಂತ ವ್ಯಕ್ತಿ ಒಬ್ಬ ಪ್ರೊಫೆಷನಲಿ ಎಥಿಕ್ಸ್ ಎಷ್ಟರ ಮಟ್ಟಿಗೆ ಇರಬೇಕು ಅಂತ ಹೇಳಿ ಹೇಳಿದ್ರೆ, ಈಗ ನಾವು ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಕರಿಬೇಕಾದ್ರೆ ಅವ್ರು ಹೇಳ್ತಾರೆ, ಸರ್ ಒಂದು ಸಂತೋಷ, ಒಂದು 2 ದಿನ ಆಚೆ ಈಚೆ ಮಾಡ್ಕೊಳ್ಳಿ, ನಾನು ಯಾವುದೋ ಇನ್ನೊಂದು ಸಿನಿಮಾ ಪ್ರಮೋಷನ್ಗೆ ಹೋಗ್ತೀನಿ, ನನ್ನ ಧರ್ಮ ಅಂತ. ನಮಗೆ ತುಂಬಾ ಖುಷಿ ಆಯ್ತು ಅದು. ಅಬ್ಬಾ, ಸಿ ಆಕ್ಟರ್ಗಳಂದ್ರೆ ಹಿಂಗಿರ್ಬೇಕು ಗುರು, ನಮ್ಮ ಸಿನಿಮಾಕ್ಕೆ ಅವ್ರು ಬರ್ತಾರೆ, ಸೊ ಪ್ರಮೋಷನ್ಗೆ ಬರ್ತಾರೆ ಅಂತ. ಅದರಿಂದ ಎಷ್ಟು ಆಡಿಯನ್ಸ್ ಬರ್ತಾರೆ ಬರಲ್ಲ ಅಂತ ಪ್ರಶ್ನೆ ಅಲ್ಲ ಸರ್. ನಾನು ಹೇಳೋದು ಒಬ್ಬರ ಫೇಸ್ ವ್ಯಾಲ್ಯೂ ಒಬ್ರದ್ದು ಇರುತ್ತೆ, ಅಥವಾ ಅವರ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯನ್ನು ಕರಿಬೋದು.
ಹಾಂ.
ಫ್ಯಾನ್ ಸ್ಟ್ರಕ್ಚರ್ ಇರುತ್ತೆ ಅವ್ರದ್ದು. ಸೊ ಇದೇ ಟೈಮಲ್ಲಿ ಅವರು ನಮ್ಮ ಫೋನೇ ರಿಸೀವ್ ಮಾಡಲ್ಲ, ನಮಗೆ ರೆಸ್ಪಾನ್ಸೇ ಮಾಡಲ್ಲ, ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತಾರೆ. ಅಂದ್ರೆ ನಾನು ಪರ್ಸನಲಿ ಹೇಳ್ತಾ ಇಲ್ಲ, ಒಂದು ಸಿನಿಮಾದಲ್ಲಿ ಒಂದು ಪಾರ್ಟ್ ಆಗಿದ್ದೀನಿ, ಆ ಸಿನಿಮಾಕ್ಕೆ ನಂದು ಒಂದು ಸಾಥ್ ಇಲ್ಲ. ಈಗ ಎಷ್ಟೋ ಜನಗಳು ಹೇಳಿದ್ರು ಈಗ ನಮ್ಮದ್ರಲ್ಲಿ, ಇಲ್ಲ ಸರ್ ನಾನು ಇರಲ್ಲ, ನಾನು ಶೇರ್ ಮಾಡ್ತಾ ಇದ್ದೀನಿ ಸರ್, ನಾನು ಇರಲ್ಲ, ಹಿಂಗಿದ್ದೀನಿ ಅಂತ. ಅಂದ್ರೆ ಇದು ಒಂದು ಸಿನಿಮಾ ತಂಡಕ್ಕೆ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳೋದು, ಅಥವಾ ಅವರು ಆ ಸ್ಟೇಜಲ್ಲಿ ಇದ್ರೆ ಗೊತ್ತಾಗ್ಬೋದು.
ಇಂಥ ದೊಡ್ಡ ದೊಡ್ಡ ನಟರುಗಳೇ ಎಲ್ಲ ಸ್ಟೇಟ್ ತುಂಬ ಅಡ್ಡಾಡ್ತಾರೆ ಪ್ರಮೋಷನ್ಗೆ.
100% ಸರ್, ಹೌದು.
ಬರ್ಬೇಕು ಅವರು.
ಇಡೀ ಕಂಪ್ಲೀಟ್ ದೊಡ್ಡ ಸಿನಿಮಾಗಳವರೇ ಪ್ರಮೋಷನ್ ಮಾಡ್ತಾರೆ, ಇವೆಂಟ್ ಮಾಡ್ತಾರೆ, ಆಕ್ಟರ್ಗಳು ಬರ್ತಾರೆ, ಜನಗಳ ಜೊತೆ ಇಂಟರಾಕ್ಷನ್ ಆಗ್ತಾರೆ. ಅಂಡ್ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಬೇರೆ ಸರ್. ಈಗ ಸಿನಿಮಾ ನೋಡಿಬಿಟ್ಟು ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ.
ಏನೇ ಆದರೂ ಕಾರಣಗಳನ್ನು ತಿಳಿಸ್ಬೇಕು. ಫೋನ್ ರಿಸೀವ್ ಮಾಡ್ದೇ ಇರೋದು. I think first ಟೀಸರ್ಗೆ ಬಂದ ನಂತರ ಅವರು, ನಾನು ಹೇಳಬೇಕಂತ ಹೇಳಿದ್ರೆ, ನಮ್ಮ ಟೈಟಲ್ ಟ್ರ್ಯಾಕ್ ಲಾಂಚ್ ಆಗುತ್ತೆ, ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರುತ್ತೆ. ಸೊ ನಾವು ನಮ್ಮ ಎಲ್ಲ ಆರ್ಟಿಸ್ಟ್ಗಳಿಗೆ ಕಾಲ್ ಮಾಡಿ ಹೇಳ್ತಿರ್ತೀವಿ, ಫಸ್ಟ್ ನಮ್ಮ ಕಡೆಯಿಂದ ನಮ್ಮ ಆರ್ಟಿಸ್ಟ್ಗಳು ಒಂಚೂರು ರೀಲ್ ಮಾಡಿ ಹಾಕಿ, ಇದೆಲ್ಲ ಮಾಮೂಲು ನಾವು ಪ್ರಮೋಷನ್ಗೆ ಕೇಳ್ತೀವಿ. ಸೊ ನಾವು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ, ನನಗೇನೋ ಮೆಂಟಲಿ ನಂಗೊಂಚೂರು, I should not say this, ಒಂಚೂರು ಮೆಂಟಲ್ ಡಿಸ್ಟರ್ಬ್ ಆಗಿದೆ, ನಾಳೆಯಿಂದ ಮಾಡ್ತೀನಿ ಅಂತ. ನಾಳೆಯಿಂದ ಅವರು ಬೇರೆ ಸಿನಿಮಾದ ಇದನ್ನು ಮಾಡಿ ಹಾಕ್ತಾರೆ ನಮ್ಮ ಸಿನಿಮಾಕ್ಕೆ. ಅಲ್ಲಿಂದ ಇಲ್ಲಿ ತನಕನೂ ಯಾವುದೇ ರೀತಿಯ ರೆಸ್ಪಾನ್ಸ್ ಇಲ್ಲ.